ಖುಷಿಯಾಗಿದೆ ಏನಂದ್ರೆ ಪ್ರತಿ ಒಂದು ಕ್ಯಾರೆಕ್ಟರ್ಗೂ ಒಂದು ಇಂಟ್ರಡಕ್ಷನ್ ಅಂತ ಕೊಟ್ಟಿದ್ದೀರಾ, ಒಂದು ಬಿಲ್ಡಪ್ ಕೊಟ್ಟಿದ್ದೀರಾ. ನಂಗೆ ತುಂಬಾ ಇಷ್ಟ ಆಯ್ತು ಅದು.
Thank you.
And ನಮ್ಮ ಸುನೀಲ್ ಶೆಟ್ಟರ್ನ ಯಾವ ಥರ ಅಲ್ಲಿ ನೋಡಿದ್ವಿ ತುಳುನಾಡಿಂದ ಬಂದ್ರು ಅಂತ, ಇವತ್ತು ಜೂನಿಯರ್ ಸುನೀಲ್ ಶೆಟ್ಟಿ ಅವ್ರನ್ನ ನಾವು ನೋಡಿದೀವಿ in same Actions everything.
Oh, thank you so much.
ಒಳ್ಳೆ ಸಿನಿಮಾ, ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ. ಇದು ತುಳು ಸಿನಿಮಾ, ಕನ್ನಡ ಸಿನಿಮಾ, ನಮ್ಮ ಕರ್ನಾಟಕದ ಸಿನಿಮಾ. ದಯವಿಟ್ಟು ಬಂದು ಫಿಲಮ್ ನೋಡಿ. ಪಿಕ್ಚರ್ ತುಂಬಾ ಚೆನ್ನಾಗಿದೆ. ಒಂದು 100 ಜನ ಇರೋ ಗ್ರಾಮದಲ್ಲಿ ಏನೇನು ಆಗ್ಬೋದು ಆ ಥರದ್ದು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಆಮೇಲೆ ನಮ್ಮ ದೀಪಕ್ ಶೆಟ್ಟಿ ಸರ್ ನಮ್ಮ ಶ್ರೀಕಂಠ ಮೂವಿ ಮಾಡಿದ್ರು, ಅವತ್ತಿಂದ ನಮ್ಮ ರಿಲೇಶನ್ಶಿಪ್ ಅದೇ ತರ ಇದೆ. And all the very best for your future things.
Thanks a lot.
All the very best.
ಆಮೇಲೆ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಾಗಿ ಎಷ್ಟೋ ಹಳ್ಳಿನಲ್ಲಿ ಜನರು ನದಿ ದಾಟಕ್ಕೆ ಎಲ್ಲೂ ಬ್ರಿಡ್ಜ್ ಇಲ್ಲ. ಬಟ್ ಈ ಸಿನಿಮಾಯಿಂದ ಪ್ರತಿಯೊಂದು MLAನು ಈ ಸಿನಿಮಾ ನೋಡಿ ಅವ್ರ ಹಳ್ಳಿಗೆ ಬ್ರಿಡ್ಜ್ ಮಾಡಬೇಕು ಅಂತ ಒಂದು ಮೆಸೇಜ್ ಕೊಟ್ಟಿದ್ದಾರೆ.
Thank you, sir. Thank you so much, sir. Thanks a lot, sir. Thank you.
ಖುಷಿಯಾಗಿದೆ ಏನಂದ್ರೆ ಪ್ರತಿ ಒಂದು ಕ್ಯಾರೆಕ್ಟರ್ಗೂ ಒಂದು ಇಂಟ್ರಡಕ್ಷನ್ ಅಂತ ಕೊಟ್ಟಿದ್ದೀರಾ, ಒಂದು ಬಿಲ್ಡಪ್ ಕೊಟ್ಟಿದ್ದೀರಾ. ನಂಗೆ ತುಂಬಾ ಇಷ್ಟ ಆಯ್ತು ಅದು.
Thank you.
And ನಮ್ಮ ಸುನೀಲ್ ಶೆಟ್ಟರ್ನ ಯಾವ ಥರ ಅಲ್ಲಿ ನೋಡಿದ್ವಿ ತುಳುನಾಡಿಂದ ಬಂದ್ರು ಅಂತ, ಇವತ್ತು ಜೂನಿಯರ್ ಸುನೀಲ್ ಶೆಟ್ಟಿ ಅವ್ರನ್ನ ನಾವು ನೋಡಿದೀವಿ in same Actions everything.
Oh, thank you so much.
ಒಳ್ಳೆ ಸಿನಿಮಾ, ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ. ಇದು ತುಳು ಸಿನಿಮಾ, ಕನ್ನಡ ಸಿನಿಮಾ, ನಮ್ಮ ಕರ್ನಾಟಕದ ಸಿನಿಮಾ. ದಯವಿಟ್ಟು ಬಂದು ಫಿಲಮ್ ನೋಡಿ. ಪಿಕ್ಚರ್ ತುಂಬಾ ಚೆನ್ನಾಗಿದೆ. ಒಂದು 100 ಜನ ಇರೋ ಗ್ರಾಮದಲ್ಲಿ ಏನೇನು ಆಗ್ಬೋದು ಆ ಥರದ್ದು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಆಮೇಲೆ ನಮ್ಮ ದೀಪಕ್ ಶೆಟ್ಟಿ ಸರ್ ನಮ್ಮ ಶ್ರೀಕಂಠ ಮೂವಿ ಮಾಡಿದ್ರು, ಅವತ್ತಿಂದ ನಮ್ಮ ರಿಲೇಶನ್ಶಿಪ್ ಅದೇ ತರ ಇದೆ. And all the very best for your future things.
Thanks a lot.
All the very best.
ಆಮೇಲೆ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಾಗಿ ಎಷ್ಟೋ ಹಳ್ಳಿನಲ್ಲಿ ಜನರು ನದಿ ದಾಟಕ್ಕೆ ಎಲ್ಲೂ ಬ್ರಿಡ್ಜ್ ಇಲ್ಲ. ಬಟ್ ಈ ಸಿನಿಮಾಯಿಂದ ಪ್ರತಿಯೊಂದು MLAನು ಈ ಸಿನಿಮಾ ನೋಡಿ ಅವ್ರ ಹಳ್ಳಿಗೆ ಬ್ರಿಡ್ಜ್ ಮಾಡಬೇಕು ಅಂತ ಒಂದು ಮೆಸೇಜ್ ಕೊಟ್ಟಿದ್ದಾರೆ.
Thank you, sir. Thank you so much, sir. Thanks a lot, sir. Thank you.